ಹಾಯ್ ಫ್ರೆಂಡ್ಸ್, ನಾನಿವತ್ತು ಬೆಣ್ಣೆ ಪ್ಯೂರಾಗಿ ನಮ್ಮ ಮನೆಯಲ್ಲಿ ನಾವು ಬೆಣ್ಣೆನ ಯಾವ ಥರ ಮಾಡ್ಕೋಬೋದು ಅನ್ನೋದನ್ನ ತೋರಿಸ್ತಾ ಇದ್ದೀನಿ ನೋಡಿ. ತುಂಬಾನೇ ಸುಲಭವಾಗಿ ಮಾಡ್ಕೊಬೋದು. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬ ಚೆನ್ನಾಗಿರುತ್ತೆ ಬೆಣ್ಣೆ. ನಾನು ನೋಡಿ ಇಷ್ಟು ಇಷ್ಟನ್ನ ಎತ್ತಿಟ್ಕೊಂಡು ಡೈಲಿ ನಾವು ಹಾಲು ಕಾಯಿಸೇ ಕಾಯಿಸ್ತೀವಿ ಮನೇಲಿ. ಯಾರ ಮನೇಲಿ ಹಾಲು ತರಲ್ಲ ಹೇಳಿ? ಪ್ರತಿಯೊಬ್ಬರ ಮನೇಲೂ ಹಾಲು ತಂದೆ ತಂದಿರ್ತೀರಾ. ಅದ್ರಲ್ಲಿ ಕೆನೆ ಬರುತ್ತಲ್ಲ, ಆ ಕೆನೆನ ನೀವು ಎತ್ತಿ ಈ ತರ ಇಟ್ಕೊಳ್ಳಿ. ಇಟ್ಕೊಂಡು ನೀವು ಫ್ರಿಜರ್ ಅಲ್ಲಿ ಇಟ್ಕೊಂಡ್ರೆ ಅದು ಫುಲ್ ಐಸ್ ಆಗುತ್ತೆ ನೋಡಿ. ಈ ತರ ಫುಲ್ ಗಟ್ಟಿಯಾಗಿದೆ ನಮ್ದು. ಅದನ್ನ ನಾವೇನ್ ಮಾಡ್ತೀವಿ ಈಗ ಅಂದ್ರೆ ಅದ್ನ ಅದನ್ನ ನೀವು ಅಂದ್ರೆ ಫುಲ್ ಐಸ್ ಆಗಿರೋದನ್ನೇ ನೀವು ಹಾಕೋಬೇಕಾಗುತ್ತೆ. ಆ ಗಟ್ಟಿ ಇರುತ್ತೆ ಫುಲ್ಲು, ಗಟ್ಟಿನೇ ಹಾಕೊಂಡು ರುಬ್ಬೇಕು. ಅವಾಗ ಬೆಣ್ಣೆ ಬರೋದು ಸಾಧ್ಯ. ಇಲ್ಲ ನೀವು ತುಂಬಾ ಕರಗಿಸ್ಬಿಟ್ಟು ಅಂದ್ರೆ ಐಸೆಲ್ಲ ಹೋಗಿಸ್ಬಿಟ್ಟು ಹಾಕೋತೀನಿ ಅಂದ್ರೆ ಆಗಲ್ಲ. ಮತ್ತೆ ಮೇನ್ ಇದಕ್ಕೆ ಏನು ಅಂದ್ರೆ ನೀವು ನೀರನ್ನ ಫ್ರಿಜ್ ಅಲ್ಲಿ ಇಟ್ಕೊಂಡು ಫುಲ್ಲು ನೀರು ಕೋಲ್ಡ್ ಅಲ್ಲಿ ಇರಬೇಕು, ಆ ನೀರನ್ನ ಹಾಕೊಂಡು ರುಬ್ಕೋಬೇಕು. ನಾರ್ಮಲ್ ನೀರನ್ನ ಹಾಕೊಳ್ಳಕ್ಕೆ ಹೋಗ್ಬೇಡಿ. ಈಗ ನೀವು ಅಂದ್ರೆ ಜ್ಯೂಸ್ದ್ರಲ್ಲೇ ರುಬ್ಬೇಕಾಗಿ ಅನ್ನೋದೇನಿಲ್ಲ, ನೀವು ಜ್ಯೂಸಲ್ಲೇ ಬೇಕು ಅಂತ ಏನಿಲ್ಲ. ನಾನು ಇದ್ರಲ್ಲಿ ನೋಡೋಣ ಅಂತ ಹಾಕೊಂಡಿದ್ದೀನಿ. ನೀವು ನನಗೆ ಇದು ದೊಡ್ಡ ತುಂಬಾ ಚಿಕ್ಕದಾಯ್ತು, ಹಾಗಾಗಿ ನಾನು ಮತ್ತೆ ಪುನಃ ದೊಡ್ಡದಕ್ಕೆ ಅಂದ್ರೆ ಅಕ್ಕಿ ರುಬ್ತೀವಲ್ಲ ಅದಕ್ಕೆ ಹಾಕೊಂಡು ನಾನು ರುಬ್ಕೊಂತ ಇದ್ದೀನಿ ನೋಡಿ. ಐಸ್ ಟ್ಯೂಬ್ ಹಾಕೊಂಡಿದ್ದೀನಿ. ಮತ್ತೆ ಅದಾದ್ಮೇಲೆ ನಾನು ನೀರು ಐಸ್ ಅಂದ್ರೆ ಫುಲ್ ಕೋಲ್ಡ್ ನೀರನ್ನು ಹಾಕೊಂಡಿದ್ದೀನಿ. ಹಾಕೊಂಡು ರುಬ್ಕೊಳ್ಳೋಣ ಇವಾಗ. ಅದು ನನಗೆ ಇದ್ರಲ್ಲಿ ಆಗ್ಲಿಲ್ಲ, ಹಾಗಾಗಿ ನಾನೇನ್ ಮಾಡಿದೆ, ಅಕ್ಕಿ ರುಬ್ತೀನಲ್ಲ ಅಂದ್ರೆ ಅಕ್ಕಿ ರುಬ್ಕೋತೀವಲ್ಲ ಅದ್ರಲ್ಲೇ ನಾನು ರುಬ್ಕೊಂಡೆ. ಇದ್ರ ಇದಕ್ಕೆ ನೀವು ಎಷ್ಟು ಐಸನ್ನ ಅಂದ್ರೆ ತುಂಬಾ ಎಷ್ಟು ಕೋಲ್ಡ್ ಆಗಿರುತ್ತೋ ಅಷ್ಟು ಬೆಣ್ಣೆ ಚೆನ್ನಾಗಿ ಬರುತ್ತೆ ನೋಡಿ. ಎಷ್ಟು ಅದ್ಭುತವಾಗಿ ಬೆಣ್ಣೆ ಬಂದಿದೆ ಅಂತ ನೀವು ಒಂದ್ಸಲ ನೀವು ಈ ತರ ಮಾಡಿ ನೋಡಿ, ತುಂಬಾನೇ ತುಂಬಾ ನೋಡಿ ಹೆಂಗ್ ಬಂದಿದೆ ಫುಲ್ಲು ಎಲ್ಲ ಇದೆಲ್ಲ ಪೂರ್ತಿ ಬೆಣ್ಣೆನೆ ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಈ ತರ ಮಾಡ್ಕೊಳ್ಳಿ. ಮಾತ್ರ ಯಾವ್ದು ನಾನು ಹೇಳೋದು ಏನು ಅಂದ್ರೆ ನೀವು ಬೆಣ್ಣೆ ಮಾಡಕ್ ಕಾರಣ ಫುಲ್ಲು ಐಸ್ ಆಗೇ ಇರ್ಬೇಕು. ಒಂದು ಚೂರಾದ್ರೂ ಸಹ ಆ ತಣ್ಣ ಅಂದ್ರೆ ಬಿಸಿಯಾಗಿರ್ಬಾರ್ದು. ಫುಲ್ಲು ಕೋಲ್ಡ್ ಅಲ್ಲಿ ಅಂದ್ರೆ ಕೋಲ್ಡ್ ಅಲ್ಲಿ ಇರ್ಬೇಕು. ಹಂಗಿದ್ದಾಗ ಮಾತ್ರ ಬೆಣ್ಣೆ ಬರೋದು ನೋಡಿ. ಇಷ್ಟು ಬೆಣ್ಣೆ ನನಗೆ ನಾನು ತೋರ್ಸಿದ್ನಲ್ಲ ಹಾಲ್ಕೆನೆ, ಅಷ್ಟು ಹಾಲ್ಕೆನೆಗೆ ಇಷ್ಟೊಂದು ಬೆಣ್ಣೆ ಬಂದಿದೆ. ನೀವು ಆರಾಮಾಗಿ ನಾವು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವೇನಾದ್ರೂ ದೇವ್ರಿಗೇನಾದ್ರೂ ದೀಪ ಹಚ್ಚಬೇಕು ಅಂದ್ರೆ ಈ ಬೆಣ್ಣೆ ಮಾಡ್ಕೊಂಡು ಕರಗಿಸ್ಕೊಂಡು ನೀವು ದೀಪ ಹಚ್ಬೋದು, ತುಂಬಾ ಒಳ್ಳೇದು. ಮತ್ತೆ ಮನೇಲಿ ಮಕ್ಳು ಕೊಡ್ಬೋದು, ಬೆಣ್ಣೆ ದೋಸೆ ಮಾಡ್ಕೊಡ್ಬೋದು, ನೀವೇನ್ ಬೇಕಾದ್ರೂ ಮಾಡ್ಬೋದು ಫ್ರೆಂಡ್ಸ್. ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ, ನಿಮ್ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ನಾನು ಮಾಡಿರೋದ್ರಲ್ಲಿ ನಿಮ್ಗೆ ಇಷ್ಟ ಆಗೇ ಆಗುತ್ತೆ ಅನ್ಕೊಂತೀನಿ. Okay friends, bye.